ಹರುಷದ ಜೀವನಾಡಿಗೆ, ನಾಡು ನುಡಿಗಳಿಗೆ, ನಮ್ಮ ನಡೆಗಳಿಗೆ ಭವಿಷ್ಯ ಬಲವಿದೆ, ಕಣ್ಮುಂದೆ ಛಲವಿದೆ. ನಲಿಯಲು ನೂರು ಕ್ಷಣಗಳ ಜೊತೆಯಾದ ದಿನಗಳು, ನಲಿಯಲು ನೂರು ಕ್ಷಣಗಳ ಜೊತೆಯಾದ ದಿನಗಳು, ಕಳೆಯಲೇ ಬೇಡ ಅನುಭವಿಸಿ ಬಂದು ನೋಡ. ಕನ್ನಡದ ಭಾಷೆ ಪದ ಸಿರಿಗೆ ತೆರೆದ ಮನಗಳಿಗೆ ಮುದವ ಮೆಲ್ಲಿಸಿದೆ. ಪದಪುಂಜದಿಂದ ಅರಳುವ ಹೂವು ಚಂದ, ಕನಸು ನನಸಾದ ಈ ರಸ ನಿಮಿಷ, ಅದಕ್ಕೆ ಕಾದಂತ ಈ ಬಹು ದಿವಸ, ತಂದಿಹುದು ಹರುಷ ಇನ್ನಿಲ್ಲ ಈ ವಿರಸ. ಮುನಿಸನ್ನು ಮರೆತು ಮನಸ್ಸಿಂದ ಬಂದೆ ಬೆರೆತು, ನಗುಮೊಗ ತಂದ ಸೌಭಾಗ್ಯದಿಂದ ಈ ಜಗವು ಸುಖಗಳಿಂದ ಸೊಗ ನೋಡುವುದೇ ಚಂದ. ಸರ್ವಸ್ವದಲ್ಲೂ ಸ್ವಾರಸ್ಯ ಇಂದಿನಿಂದ, ಸರ್ವಸ್ವದಲ್ಲೂ ಸ್ವಾರಸ್ಯ ಇಂದಿನಿಂದ.